ಕೊಟ್ಟು ಮಂದಿ ಹೇಗೆ ಕಳಿಸ್ತೀರಿ? ಲಿಖಿತ ರೂಪದಲ್ಲಿ ಒಂದು ಮಾತಾಡೋಕ್ಕಾಗಲ್ಲ ಅಂದ್ರೆ ಏನ್ ಮಾತಾಡ್ತೀರಪ್ಪ ನೀವು ಅಂದ್ರೆ, ಇಲ್ಲ ನಮಗ ಇನ್ನೂ ಆ ಮೀಟಿಂಗ್ ಐತಿ, ಈ ಮೀಟಿಂಗ್ ಐತಿ, ಅದನ್ನೆಲ್ಲ ಮುಗಿಸ್ಕೊಂಡು ನಿಮ್ಮ ಕಡೆ ಕರೀದಿಕ್ಕೆ ಅಂದ್ರೆ, ಏ ನೀವು ಆ ಮೀಟಿಂಗ್ ಈ ಮೀಟಿಂಗ್ ನೋಡಿಲ್ಲ, ಬಿತ್ತ ಟೈಮ್ನ ಬಿತ್ತೇನ, ಬೆಳೆದ ಟೈಮ್ನ ಬೆಳೆದಾನ, ಎಲ್ಲ ಸರ್ವೆ ಮಾಡಿರಿ. ಯಾವ್ಯಾವ ರೈತ ಯಾವ ಹೊಲ ಪೀಕ್ ಹಾಕ್ಯಾನ, ಎಷ್ಟು ಪೀಕ್ ಹಾಕ್ಯಾನ ಅನ್ನೋದು ಜಿಲ್ಲಾ ಅಧಿಕಾರಿಗೆ ಗುರ್ತು, ಇಲ್ಲಿ ಅಂತ ಇದ್ದಂಥ ಕೃಷಿ ಅಧಿಕಾರಿಗೆ ಗುರ್ತು. ಆದ್ರೆ ನೀವು ಅದನ್ನ ತಿಳ್ಕೊಳ್ರಿ. ಇಲ್ಲ ಹಾರಿಕೆ ಉತ್ತರ ಕೊಡ್ತಾ ಇದೀರಲ್ಲ, ಇನ್ನೇನು ನೀವು ಭಾಳ ದಿನ ತಡೆಯಂಗಿಲ್ಲ, ನಿಮ್ಮ ಸರ್ಕಾರ ಕಿತ್ತು ಹೋಗೋದಷ್ಟ ಶತಸಿದ್ಧ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ.
ಈ ಹೋರಾಟವನ್ನು ಉದ್ದೇಶಿಸಿ ರಾಜಣ್ಣ ಅವರವರು ಕೂಡ ಎರಡು ಮಾತುಗಳನ್ನ ಆಡುವ ಮುಖಾಂತರ, ಯಾಕಂದ್ರ ಬೇಕ ಹೋರಾಟಕ್ಕ ಒಂದಿಷ್ಟು ಮಾತುಗಳು ಬೇಕ, ಮಾತಾಡ್ಬೇಕಂತ ಅವ್ರು ವಿನಂತಿ ಮಾಡ್ಕೊತೀನಿ. ಜೈ ಜವಾನ್, ಜೈ ಜವಾನ್.
ಇಲ್ಲ ಇಲ್ಲ. ಹರಿ ಓಂ. ಪ್ರ ಪ್ರಥಮದಲ್ಲಿ ಪೂಜ್ಯ ಗುರುಗಳ ಪಾದಾರವಿಂದಿಗೆ ನಮಸ್ಕರಿಸಿ, ಆತ್ಮೀಯ ಎಲ್ಲ ರೈತ ಬಂಧುಗಳೇ, ಸತತವಾಗಿ ಮೂರನೇ ದಿನಕ್ಕೆ ರೈತರ ಬೇಡಿಕೆಗಳ ಈ ಬೇಡಿಕೆ ಕುರಿತು ಒಂದು ಹೋರಾಟವನ್ನು ಎಲ್ಲ ರೈತ ಬಾಂಧವರಿಗೆ ಎಲ್ಲ ರೀತಿಯಿಂದ ಎಲ್ಲ ಕಡೆಯಿಂದ ಸಹಿತ ಸ್ಪಂದನೆ ಸಿಗಾಕತ್ತತಿ. ಅದ ಒಂದು ಬಹಳ ಒಂದು ದೊಡ್ಡ ಬೆಂಬಲ. ಇವತ್ತಿನ ದಿನ ಸರ್ಕಾರಕ್ಕೆ ಕಣ್ಣು ತೆರೆಸೋದು ಎಷ್ಟು ಮುಖ್ಯನೋ ಅಷ್ಟು ಸರ್ಕಾರ ರೈತರ ಬಗ್ಗೆ ಕಾಳಜಿ ವಹಿಸೋದು ಅಷ್ಟು ಮುಖ್ಯ. ಇವತ್ತು ಅನೇಕ ವಿಚಾರಗಳನ್ನು ನೋಡಿದಾಗ ರೈತರಿಗೆ ಯಾವುದೇ ರೀತಿಯ ಬೆಲೆ ಇಲ್ಲ ಅನ್ನ ಯಾವಾಗಲಿದ್ದು ನಾವು ಹೇಳ್ತೇವೆ. ಕಳೆದ ಒಂದು ಹದಿನೈದು ವರ್ಷದಿಂದ ಅಕಾಲಿಕ ಮಳೆ ಮಳೆ ಸಹಿತ ನಮಗೆ ಕೈ ಕೊಡಾಕತ್ತೈತಿ. ಮಳೆಯ ಜೊತೆಗೆ ನಮ್ಮ ಬೆಳೆದಿರ್ತಕ್ಕಂಥ ಬೆಳೆ ಸಹಿತ ನೀರು ಪಾಲು, ಅತಿವೃಷ್ಟಿ, ಅನಾವೃಷ್ಟಿಯಿಂದನೂ ಕಳ್ಕೊಳಕತ್ತೀವಿ. ಒಂದು ಚೆನ್ನಾಗಿ ಒಂದೇನು ಬೆಳೆ ಬೆಳೆದಂತ ಅದಕ್ಕೆ ಬೆಲೆ ಸಹಿತನೂ ಇಲ್ಲ. ಇಂಥ ಒಂದು ಸಂದರ್ಭದೊಳಗೆ ಸರ್ಕಾರ ಏನೇನೋ ಯೋಜನೆ ತರ್ತೈತಿ, ಬೆಳೆ ಹಾನಿ ತರ್ತೈತಿ, ಬೆಳೆ ವಿಮೆ ಅಂತ ತರ್ತೈತಿ, ಆಮೇಲೆ ಅವು ಆ, ಯೋಜನೆಗಳು ಸರಿಯಾಗಿ ಮುಟ್ಟಂಗನೇ ಇಲ್ಲ. ಎಷ್ಟೋ ವಿಚಾರ ಮಾಡಿದಾಗ ಬೆಳೆ ಹಾನಿ ಯಾರಿಗೆ ಮುಟ್ಟಿರ್ತದೋ ಯಾರಿಲ್ಲ. ಅದು ಒಂದು ದೊಡ್ಡ ಕಂಪ್ನಿ, ಅದು ಅದು ಒಂದು ಸ್ಕ್ರ್ಯಾಪ್ ಅಂತ ಅನಿಸ್ತತಿ. ರೈತರಿಗೆ ಮೋಸ ಮಾಡ್ಬೇಕು ಅನ್ನೋದು ಒಂದು ಏನಂತ, ಬೆಳೆ ಹಾನಿ ಯಾರಿಗಾಗಿ ಒಬ್ರಿಗೆ ಮುಟ್ಟಿರಂಗಿಲ್ಲ, ಎಲ್ಲೇ ಮುಟ್ಟಿರ್ತೈತೆ, ಒಬ್ಬೊಬ್ರು ಮುಟ್ಟಿರಂಗಿಲ್ಲ. ಅದು ಒಂಥರ ಅದೃಷ್ಟದ ಲಾಟ್ರಿ ಇದ್ದಂಗೆ. ಇಂಥ ಒಂದು ಪರಿಸ್ಥಿತಿ ಒಳಗೆ ರೈತನ ಜೊತೆಗೆ ಕ ಚೆಲ್ಲಾಟ ಆಡೋದು ಇವತ್ತು ಸರ್ಕಾರಗಳಾಗಲಿ ಅಥವಾ ಕಂಪ್ನಿಗಳಾಗಲಿ ಇವತ್ತು ಮೋಸ ಮಾಡೋದು ಎಷ್ಟು ಸರಿ ಅನ್ನೋದನ್ನು ಮೊದಲು ನಾವು ತಿಳ್ಕೊಬೇಕು. ನಾವು ಹೇಳ್ತೀವಿ, ದೇಶದ ಬೆನ್ನೆಲುಬು ರೈತ, ರೈತನಿಗೆ ನಾವು ಅನ್ಯಾಯ ಮಾಡಬಾರ್ದು, ಅನ್ನ ಕೊಡೋಂಗ ನಾವು ಕನ್ನ ಹಾಕುವಂಥ ಕೆಲಸ ಮಾಡ್ತಕ್ಕಂಥದ್ದು.